ವೀಕ್ಷಕರೇ, ಪುಷ್ಯ ನಕ್ಷತ್ರದವರ ಬಗ್ಗೆ ಇವತ್ತು ಬಹಳ ವಿಶೇಷವಾಗಿರತಕ್ಕಂಥ ವರದಿ. ಪುಷ್ಯ ನಕ್ಷತ್ರದವರು ತಿಳಿದುಕೊಳ್ಳಲೇಬೇಕಾಗಿರತಕ್ಕಂಥ ಮುಖ್ಯವಾಗಿರತಕ್ಕಂಥ ವಿಚಾರ. ನಿಮ್ದು ಪುಷ್ಯ ನಕ್ಷತ್ರ ಆಗಿದ್ರೆ ಮುಖ್ಯವಾದ ಪ್ರಬಲವಾದ ಇಪ್ಪತ್ತೈದು ಪಾಯಿಂಟ್ಗಳು ಯಾವುದು, ಜೊತೆಗೆ ನಿಮ್ಮ ನಕ್ಷತ್ರ ಎಂಥದ್ದು, ಯಾರೆಲ್ಲ ಈ ನಕ್ಷತ್ರದಲ್ಲಿ ಮಹನೀಯರು ಜನಿಸಿದ್ರು, ಎಂತಹ ಯೋಗ ಫಲಗಳು ನಿಮಗೆ ಸಿಗುತ್ತೆ ಅನ್ನುವಂತಹ ಅದ್ಭುತವಾಗಿರತಕ್ಕಂಥ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಿಮಗೆ ಸಿಗ್ತಾ ಇರತಕ್ಕಂಥದ್ದು. ವಿಡಿಯೋ ಕೊನೆ ತನಕ ನೋಡಿ, ಕೊನೆಯಲ್ಲಿ ವಿಶೇಷತೆಗಳು ಇರುತ್ತೆ ಅನ್ನುವಂಥ ಮಾಹಿತಿಯನ್ನ ಹೇಳ್ತಾ ತಡ ಮಾಡೋದಿಲ್ಲ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಈ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ನಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಬನ್ನಿ ಈ ಒಂದು ನಕ್ಷತ್ರದ ವಿಶೇಷತೆಗಳ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ, ಅಂದ್ರೆ ಒಂದಿಷ್ಟು ಗುಣ ಸ್ವಭಾವದ ಬಗ್ಗೆ ನೋಡೋದಾದ್ರೆ ನೋಡಿ, ಪುಷ್ಯ ನಕ್ಷತ್ರದವರು ಯಾವತ್ತಿಗೂ ಕೂಡ ಆತ್ಮಸಾಕ್ಷಿಗೆ ವಿರುದ್ಧವಾಗಿರ್ತಕ್ಕಂಥ ಕೆಲಸವನ್ನ ಮಾಡೋದಿಲ್ಲ. ಏನೇ ಒಂದು ಮಾಡಿದ್ರು ಕೂಡ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು, ನಮಗ್ ಖುಷಿ ಇರಬೇಕು, ನಮಗ್ ಸಂತೋಷ ಇರಬೇಕು ಅಂದ್ರೆ ಮಾತ್ರ ಆ ಕೆಲಸ ಮಾಡ್ತಾರೆ. ವಿನಾಕಾರಣ ಅವ್ರು ಮಾಡಿದ್ರು ಇವ್ರು ಮಾಡಿದ್ರು ಅಥವಾ ಮತ್ತೊಬ್ಬರ ಅನ್ಯ ಗುಣಗಳನ್ನ ಅರ್ಥ ಮಾಡ್ಕೊಳ್ಳುವಂಥದ್ದಲ್ಲ, ಅಂದ್ರೆ ಅನ್ಯ ಗುಣಗಳನ್ನ ಇವರಲ್ಲಿ ತೆಗೆದುಕೊಳ್ಳುವಂಥದ್ದಲ್ಲ, ಇವರಲ್ಲಿನೇ ವಿಶೇಷವಾಗಿರ್ತಕ್ಕಂಥ ಒಂದು ಗುಣ ಇರುತ್ತೆ. ಆ ಗುಣದ ಸ್ವಭಾವದಿಂದಲೇ ಬಹಳಷ್ಟು ಜನಮನ್ನಣೆಯನ್ನ ಗಳಿಸ್ತಕ್ಕಂತಹ ಒಂದು ಖ್ಯಾತಿ ಇರುತ್ತೆ. ಧೀರರಿರ್ತಾರೆ, ಶೂರರಿರ್ತಾರೆ, ಸಾಹಸಮಯಿಗಳಿರ್ತಾರೆ, ರಿಸ್ಕ್ ಅನ್ನು ತೆಗೆದುಕೊಳ್ತಕ್ಕಂತಹ ಒಂದು ಗುಣ ಇರುತ್ತೆ. ಇನ್ನು ಸ್ಥಿರ ಸ್ವಭಾವವುಳ್ಳವರು, ಯಾವುದೇ ಒಂದು ನಿರ್ಧಾರ ತೆಗೆದುಕೊಂಡ್ರು ಅಂತಂದ್ರೆ ಮುಗಿದೋಯ್ತು, ಆ ಒಂದು ಆ ಮಾತಿಗೆ ಕಟುಬದ್ಧವಾಗಿರ್ತಾರೆ ಮತ್ತು ಆ ಕೆಲಸ ಪೂರ್ಣ ಆಗುವವರೆಗೆ ಬಿಡುವಂತ ವ್ಯಕ್ತಿಗಳಲ್ಲ. ಯಾವತ್ತಿಗೂ ಶುಚಿತ್ವದ ಕಡೆಗೆ ಹೆಚ್ಚಿನ ಒತ್ತನ್ನು ಕೊಡುವಂಥದ್ದು, ಯಾವತ್ತಿಗೂ ನಾನು ಶುಭ್ರವಾಗಿರಬೇಕು, ಶುಚಿತ್ವದಿಂದ ಇರಬೇಕು, ಸ್ವಚ್ಛತವಾಗಿರಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಉಳ್ಳಂತಹ ವ್ಯಕ್ತಿಗಳಾಗಿರ್ತಾರೆ. ಇನ್ನು ಹಿಂಸಾಚಾರ ಅಂದ್ರೆ ಆಗಲ್ಲ. ಯಾರಿಗಾದ್ರೂ ಹಿಂಸೆ ಕೊಡ್ತಾ ಇದ್ದಾರೆ, ಜಗಳ ಮಾಡ್ತಾ ಇದ್ದಾರೆ, ನೋವನ್ನ ಕೊಡ್ತಾ ಇದ್ದಾರೆ, ಅನ್ಯಾಯ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ತೊಡೆತಟ್ಟಿ ನಿಲ್ಲುವಂತಹ ವ್ಯಕ್ತಿ ಈ ಒಂದು ಪುಷ್ಯ ನಕ್ಷತ್ರದವರು ಅಂತ ಹೇಳ್ಬೋದು. ಅದು ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು. ಬಹಳಷ್ಟು ಸಂಸ್ಕಾರವಂತರು, ಬಹಳಷ್ಟು ಸಂಸ್ಕಾರತೆ ಅನ್ನುವಂಥದ್ದಿರುತ್ತೆ. ಅದೇ ಇವರನ್ನ ಒಂದು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡುವಂಥದ್ದು. ಎಲ್ಲಾ ಶಾಸ್ತ್ರಗಳನ್ನ ಅಭ್ಯಾಸ ಮಾಡ್ತಕ್ಕಂಥದ್ದು, ಅಥವಾ ಅಭ್ಯಾಸ ಮಾಡ್ಲಿಲ್ಲ ಅಂತಂದ್ರೆ ಅದ್ರ ಬಗ್ಗೆ ನಾಲೆಜ್ ಇರುತ್ತೆ, ತಿಳಿದುಕೊಂಡಿರ್ತಕ್ಕಂಥದ್ದು, ಎಲ್ಲಾ ವಿಭಾಗಗಳು, ಎಲ್ಲಾ ವಿಚಾರಗಳನ್ನು ಕೂಡ ಅರಿತವರಾಗಿರ್ತಕ್ಕಂಥದ್ದು, ವಿಶಾಲವಾಗಿರ್ತಕ್ಕಂಥ ಹೃದಯವುಳ್ಳವರು, ಗುಣವನ್ನ ಬೇರೆಯವರ ಒಂದು ಗುಣವನ್ನ ಗ್ರಹಿಸಿಕೆ ಮಾಡ್ತಾರೆ, ಬೇರೆಯವರ ನೋವನ್ನ ಅರ್ಥ ಮಾಡ್ಕೊಳ್ತಾರೆ, ಆ ಬೇರೆಯವರಿಗೆ ಸಹಾಯ ಮಾಡುವಂತಹ ಗುಣಗಳು ಇರುತ್ತೆ, ನಿಪುಣರಾಗಿರ್ತಾರೆ, ನ್ಯಾಯವಂತರಾಗಿರ್ತಾರೆ, ಸತ್ಯವಂತರಾಗಿರ್ತಾರೆ. ಎಲ್ಲರಲ್ಲೂ ಕೂಡ ಪ್ರಶಂಸವನ್ನ ಗಳಿಸ್ತಕ್ಕಂಥದ್ದು, ಎಲ್ಲರ ಒಂದು ಪ್ರಶಂಸೆ ಇವರ ಮೇಲಿರುತ್ತೆ. ಎಲ್ಲೇ ಹೋದ್ರೂ ಕೂಡ ಒಂದು ಜನಮನ್ನಣೆ ಅನ್ನುವಂಥದ್ದಿರುತ್ತೆ. ಇನ್ನು ಈ ನಕ್ಷತ್ರದಲ್ಲಿ ಜನಿಸಿರುವಂತಹ ಹನ್ನೆರಡನೇ ವರ್ಷದಿಂದ ಆ ಬಹಳಷ್ಟು ಆ ಒಂದು ಮುನ್ನೆಲೆಗೆ ಬರುವಂಥದ್ದು, ಒಂದು ವಿಶೇಷವಾಗಿರುವಂತಹ ಗುಣ ಬುದ್ಧಿ ಹಿರಿಯರು ಕಂಡುಹಿಡಿಯುವಂತಹ ಸನ್ನಿವೇಶಗಳಿರುತ್ತೆ. ಹದಿನೈದನೇ ವರ್ಷ ಆದಮೇಲೆ ವಿದ್ಯೆಯಲ್ಲಿ ಬಹಳಷ್ಟು ಆಸಕ್ತಿಯನ್ನ ಬೆಳೆಸಿಕೊಂಡಿರ್ತಕ್ಕಂತಹ ಒಂದು ಅವಕಾಶಗಳು ಇರುತ್ತೆ. ಇನ್ನು ಅದರ ಜೊತೆಗೆ ಈ ಇಪ್ಪತ್ತೆರಡನೇ ವರ್ಷದ ನಂತರ ಬಹಳಷ್ಟು ಮುನ್ನೆಲೆಗೆ ಬರುವಂಥದ್ದು, ಜೀವನ ಅನ್ನುವಂಥದ್ದು ಬಹಳಷ್ಟು ಜ್ಞಾನೋದಯದ ಒಂದು ಸಂದರ್ಭ ಅಂತ ಹೇಳ್ಬೋದು. ಜೊತೆಗೆ ನಿತ್ಯ ಸೌಭಾಗ್ಯವಂತರಾಗಿ ಆ ಬಹಳಷ್ಟು ಧನವನ್ನ ಗಳಿಸುವುದಕ್ಕೆ ಒಂದು ಒಳ್ಳೆಯ ಅವಕಾಶಗಳು, ವೇದಿಕೆಗಳು ಸೃಷ್ಟಿಯಾಗುತ್ತೆ. ಆ ಇಪ್ಪತ್ತೈದರಿಂದ ಇಪ್ಪತ್ತೆಂಟರವರೆಗೆ ಬಹಳಷ್ಟು ಅಧಿಕಾರ ಪ್ರಾಪ್ತಿ ಆಗುವಂಥದ್ದು, ಕೆಲಸ ಪ್ರಾಪ್ತಿ ಆಗುವಂಥದ್ದು, ಒಳ್ಳೆಯ ನಾಯಕತ್ವದ ಗುಣಗಳಿರುತ್ತೆ, ವಾಕ್ಚಾತುರ್ಯ ಇರುತ್ತೆ, ಕೊಟ್ಟ ಮಾತನ್ನ ನಡೆಸಿಕೊಂಡು ಹೋಗುವಂತಹ ಒಂದು ವ್ಯಕ್ತಿತ್ವ ಈ ಒಂದು ವಯಸ್ಸಿನಲ್ಲಿ ನಿಮಗೆ ಸಹಜವಾಗಿ ಬರ್ತಕ್ಕಂಥದ್ದು. ಇನ್ನು ಎಲ್ಲ ವಿಷಯಗಳಲ್ಲಿಯೂ ಕೂಡ ಆ ಒಂದು ಆಸಕ್ತಿಯನ್ನ ಬೆಳೆಸ್ಕೊಳ್ತಕ್ಕಂತಹ ಸನ್ನಿವೇಶಗಳಿರುತ್ತೆ. ಮುಂದೆ ಆ ಸುಂದರವಾಗಿರ್ತಕ್ಕಂತಹ ಪತಿ, ಪತ್ನಿ, ಪುತ್ರರು, ಆ ಸಂಸಾರ, ಒಳ್ಳೆಯ ಒಂದು ಆ ಒಂದು ಆ ಮನೆಗೆ ಬೇಕಾಗಿರತಕ್ಕಂತಹ ಅವಕಾಶಗಳು, ಸಮಾಜಕ್ಕೆ ಬೇಕಾಗಿರುವಂತಹ ಅವಕಾಶಗಳು, ಜೀವನಕ್ಕೆ ಬೇಕಾಗಿರುವಂತಹ ಅವಕಾಶಗಳು ನಿಮಗೆ ತಾನಾಗಿನೇ ತೆರೆದುಕೊಳ್ಳುವಂತಹ ಸನ್ನಿವೇಶಗಳಿಂದ ಅದನ್ನು ಉಪಯೋಗ ಮಾಡಿಕೊಳ್ಳುವಂತಹ ಸನ್ನಿವೇಶಗಳಿರುತ್ತೆ. ಜೊತೆಗೆ ನೀವು ಒಂದು ಕರುಣೆಯಿಂದಲೇ ಅಥವಾ ಬೇರೆಯವರ ಸಹಾಯದಿಂದಲೇ ಅಥವಾ ಬೇರೆಯವ್ರಿಗೆ ಸಹಾಯ ಮಾಡೋದ್ರ ಮೂಲಕ ಹೆಚ್ಚಾಗಿ ಖ್ಯಾತಿಯನ್ನ ಗಳಿಸುವಂತಹ ಸನ್ನಿವೇಶಗಳಿದೆ. ಆ ಮನುಷ್ಯರನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ವಿದ್ವಾಂಸರು, ಬಹಳಷ್ಟು ಭೂಷಣವುಳ್ಳವರಾಗಿರ್ತೀರಿ, ವಿದ್ಯಾ ಗುಣ ಸರ್ವ ಸಂಪನ್ನ ಉಳ್ಳವರಾಗಿರ್ತಕ್ಕಂಥದ್ದು, ಶಾಸ್ತ್ರ ವಿಭಾಗಗಳನ್ನ ಅರ್ಥೈಸ್ಕೊಳ್ತಕ್ಕಂತಹ, ಸಂಸ್ಕಾರವನ್ನ ತಿಳಿದಿರತಕ್ಕಂತಹ ವ್ಯಕ್ತಿಗಳಾಗಿರುವಂಥದ್ದು. ಮುಂದೆ ನಲವತ್ತು ವರ್ಷದ ನಂತರ ಲಕ್ಷ್ಮಿ ಯೋಗವುಳ್ಳವರಾಗಿರ್ತೀರಿ. ಪುತ್ರ ಪುತ್ರಿಯರ ಜೊತೆಯಲ್ಲಿ ಬಹಳಷ್ಟು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಮತ್ತೆ ಅದರಿಂದ ಬಹಳ ಸಂತೃಪ್ತರಾಗಿರುವಂತಹ ಒಂದು ಸನ್ನಿವೇಶಗಳು ಕಂಡುಬರುತ್ತೆ. ಅನೇಕ ವಿಧವಾಗಿರ್ತಕ್ಕಂತಹ ಜೀವನದಲ್ಲಿ ವಿವಾದಗಳು ಕೂಡ ನಿಮಗೆ ಸುತ್ತಾಕೊಂಡಿರುತ್ತೆ. ಜೀವನದಲ್ಲಿ ಸುಲಭವಾಗಿ ಒಂದು ಸುಖವನ್ನಾಗ್ಲಿ ಅಥವಾ ಆ ಅವಕಾಶಗಳನ್ನಾಗ್ಲಿ ಬಂದಿರೋದಿಲ್ಲ. ನಿಮ್ಮ ಬುದ್ಧಿವಂತಿಕೆಯಿಂದ ನೀವು ಮೇಲೆ ಬಂದಿರತಕ್ಕಂತಹ ವ್ಯಕ್ತಿತ್ವ ನಿಮ್ದಾಗಿರ್ತಕ್ಕಂಥದ್ದು. ಆ ಈ ಈ ಎಲ್ಲ ಪಾಯಿಂಟ್ಗಳು ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಸ್ವಂತ ಬಲದಿಂದ, ಸ್ವಂತ ಬುದ್ಧಿಯಿಂದ ನೀವು ಮೇಲೆ ಬಂದಿರುವಂತವರಾಗಿರ್ತೀರಿ, ಬೇರೆಯವರ ಮೇಲೆ ಅವಲಂಬಿತರಾಗಿರೋದಿಲ್ಲ ಅನ್ನುವಂಥದ್ದಂತೂ ತುಂಬಾ ಸ್ಪಷ್ಟವಾಗಿದೆ. ಇನ್ನು ಇಪ್ಪತ್ತೈದು ಪಾಯಿಂಟ್ಗಳು ಹೇಳಬೇಕಲ್ವಾ, ಈ ವಿಡಿಯೋದ ಮುಖ್ಯವಾದಂತಹ ಭಾಗ ಅದು, ಅದಕ್ಕಾಗಿನೇ ಈ ವಿಡಿಯೋ ನೋಡ್ಲಿಕ್ಕೆ ಬಂದಿರೋದು. ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋದ ಕೊನೆಯಲ್ಲಿ ಅದ್ಭುತವಾಗಿರ್ತಕ್ಕಂಥ ವಿಶೇಷತೆಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ವಿಡಿಯೋ ಇದೆ, ಅದನ್ನ ನೋಡ್ಕೊಳ್ಳೇಬೇಕು ನೀವು. ಒಂದು ವಿಶೇಷವಾದ ವಿಡಿಯೋ ಇದೆ, ನೋಡ್ಕೊಂಡ್ ಬನ್ನಿ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು. ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಜಾತಕ ಅಲ್ಲ, ಎಂಬತ್ತರಿಂದ ನೂರು ಪುಟ ಇರುತ್ತೆ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗುತ್ತೆ. ನಿಮ್ದೇ ಆಗಿರತಕ್ಕಂಥ ಜನ್ಮಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಆ ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು. ಯಾಕಂದ್ರೆ ಅವ್ರಿಗೆ ಅದರ ಅದರ ಬಗ್ಗೆ ಅಪಾರವಾದ ಜ್ಞಾನ, ಅನುಭವ ಇತ್ತು. ಈಗ ಯಾರಿಗೂ ಸಮಯ ಇಲ್ಲ. ಹಾಗಾಗಿ ಜೆ ಬಿ ಪ್ರೆಡಿಕ್ಷನ್ಸ್ ಅವರು ಒಂದು ಒಳ್ಳೆ ಅವಕಾಶವನ್ನು ತಂದು ಕೊಟ್ಟಿದ್ದಾರೆ. ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ನೋಡಿ, ಪುಷ್ಯ ನಕ್ಷತ್ರದ ದೇವತೆ ಯಾರು ಅಂತಂದ್ರೆ ಬ್ರಹ್ಮನ ಮಾನಸ ಪುತ್ರ ಹಾಗೂ ದೇವಗುರುವಾದ ಬೃಹಸ್ಪತಿ ಆಗಿರ್ತಕ್ಕಂಥದ್ದು. ಇನ್ನು ಈ ನಕ್ಷತ್ರಾಧಿಪತಿ ಶನಿ ಆಗಿರ್ತಕ್ಕಂಥದ್ದು. ನಾಮ ನಕ್ಷತ್ರಗಳು ಹೂ ಹೇ ಹೋ ಡ ಅನ್ನುವಂತಹ ಚರಣಾಕ್ಷರಗಳು ಬರ್ತವೆ. ಇನ್ನು ಕಪಿ ವೈರಿ ಆದ್ರೆ ದೇವಗಣ, ಅಶ್ವತ್ಥ ವೃಕ್ಷ ಆಗಿರ್ತಕ್ಕಂಥದ್ದು. ಇನ್ನು ಆ ಪೂರ್ವಾಷಾಢ ವೇದ ಆಗಿರ್ತಕ್ಕಂಥದ್ದು, ಮಧ್ಯನಾಡಿ, ಹೊರನಾಳ, ಪಿಂಗಳ ಪಕ್ಷಿ, ಆ ಜೊತೆಗೆ ಪುರುಷದ ಪುರುಷಲಿಂಗ, ಆ ಊರ್ಧ್ವ ಮುಖ, ಮತ್ತೆ ಗುಣ ಬಂದು ಕ್ಷಿಪ್ರವಾಗಿರತಕ್ಕಂಥ ಗುಣ. ಇನ್ನು ಈ ದೇಹದಲ್ಲಿನ ಅಧಿಪತ್ಯ ಪುಷ್ಯ ನಕ್ಷತ್ರದವರಿಗೆ ಹೊಟ್ಟೆ, ಸೊಂಟದ ಮೇಲ್ಭಾಗ ಆಗಿರತಕ್ಕಂಥದ್ದು. ಇನ್ನು ನಕ್ಷತ್ರದ ನೋಟ ಮೇಲ್ನೋಟ ಆಗಿದೆ. ನಕ್ಷತ್ರದ ಬಣ್ಣ ಬಂಗಾರದ ಬಣ್ಣ. ನಕ್ಷತ್ರದ ಸ್ಥಳಾಧಿಪತ್ಯ ಗ್ರಾಮ. ಪಂಚಭೂತದಲ್ಲಿನ ತತ್ವ ಜಲತತ್ವ. ನೈವೇದ್ಯ ಪಾಯಸ ಆಗಿರತಕ್ಕಂಥದ್ದು. ಪೂಜಿಸಬೇಕಾಗಿರ್ತಕ್ಕಂಥ ದೇವತೆ ಶ್ರೀ ದಕ್ಷಿಣಾಮೂರ್ತಿಯನ್ನ ಪೂಜನೆ ಮಾಡ್ತಕ್ಕಂಥದ್ದು ಬಹಳಷ್ಟು ಒಳ್ಳೆ ಫಲಗಳು ನಿಮಗೆ ಸಿಗ್ತಕ್ಕಂಥದ್ದು. ಇನ್ನು ಅದೃಷ್ಟದ ಸಂಖ್ಯೆಗಳು ಬಂದು ಮೂರು ಏಳು ಒಂಬತ್ತು. ಅದೃಷ್ಟದ ಬಣ್ಣ ಕೇಸರಿ ಮತ್ತು ತಿಳಿ ಕೆಂಪು. ಅದೃಷ್ಟದ ವಾರಗಳು ಮಂಗಳವಾರ ಮತ್ತು ಗುರುವಾರ. ಮತ್ತೆ ಅದೃಷ್ಟದ ರತ್ನ ಮುತ್ತುಗಳೊಂದಿಗಿರ್ತಕ್ಕಂಥ ಹವಳ ಹಾಕಿದ್ರೆ ತುಂಬಾ ಒಳ್ಳೆ ಫಲ ಸಿಗುತ್ತೆ. ಅದೃಷ್ಟದ ಲೋಹ ಚಿನ್ನ ಆಗಿರುವಂಥದ್ದು. ಇನ್ನು ಈ ಒಂದು ನಕ್ಷತ್ರದವರ ವಿಶೇಷತೆ ಅಂದ್ರೆ ಈ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ರು ಅನ್ನೋದ್ರ ಬಗ್ಗೆ ಬಹಳಷ್ಟು ಮುಖ್ಯವಾದ ಮಾಹಿತಿ ಇದನ್ನ ನೀವು ತಿಳ್ಕೊಳ್ಳೇಬೇಕು. ಇದನ್ನ ಆ ತಿಳಿಸ್ಕೊಡ್ತೀನಿ. ಆದ್ರೆ ನಿಮಗೆ ಈ ವಿಡಿಯೋ ಉಪಯೋಗ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ಉಪಯೋಗ ಆಗಿದ್ರೆ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅಲ್ಲೂ ಕೂಡ ಆ ಇಪ್ಪತ್ತೇಳು ನಕ್ಷತ್ರದವರ ಮಾಹಿತಿಗಳು ಸಿಗ್ತವೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಆ ವಿಶೇಷತೆಗಳ ಬಗ್ಗೆ ಮಾಹಿತಿಯನ್ನ ನೋಡೋಣ. ನೋಡಿ, ವಿಶೇಷತೆಗಳು ಅಂತಂದ್ರೆ ಭರತ, ಅತ್ರಿ ಮಹರ್ಷಿಗಳು, ಸ್ವಾಮಿ ಚಿನ್ಮಯಾನಂದರು, ಸದ್ಗುರು ಶ್ರೀ ತ್ಯಾಗರಾಜ ಸ್ವಾಮಿಗಳು ಮತ್ತೆ ವಿದ್ಯಾರಣ್ಯರು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥದ್ದು. ಜೊತೆಗೆ ಈ ನಕ್ಷತ್ರದಲ್ಲಿ ಗುರು ಜನಿಸಿರ್ತಕ್ಕಂಥದ್ದು ಬಹಳಷ್ಟು ವಿಶೇಷ ಆಗಿರತಕ್ಕಂಥದ್ದು. ಈ ನಕ್ಷತ್ರದವರಿಗೆ ದೀರ್ಘಕಾಲೀನ ಆಯಸ್ಸನ್ನ ಪಡ್ಕೊಳ್ಳುವಂತಹ ಸನ್ನಿವೇಶಗಳಿರುತ್ತೆ. ಇನ್ನು ಗೋಚರ ಲಕ್ಷಣಗಳಲ್ಲಿ ಪುಷ್ಯ ನಕ್ಷತ್ರವು ಆ ಪಡವಲ ಹೂವಿನಂತೆ ಮೂರು ನಕ್ಷತ್ರಗಳ ಪುಂಜ ಆಗಿರತಕ್ಕಂಥದ್ದು. ಜನನ ಕಾಲದಲ್ಲಿ ಶನಿ ಮಹಾದಶೆ ನಡೀತಾ ಇರತಕ್ಕಂಥದ್ದು ಪುಷ್ಯ ನಕ್ಷತ್ರದ ವಿಶೇಷ. ಇಂಥ ಅದ್ಭುತವಾಗಿರ್ತಕ್ಕಂಥ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ತಾವೇ ಭಾಗ್ಯವಂತರು, ಪುಣ್ಯವಂತರು ಅನ್ನುವಂಥ ಮಾತನ್ನ ಹೇಳ್ತಾ ಆ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸ್ಲಿ ಅನ್ನುವಂಥ ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.